ಕರುನಾಡಿನ ಹೆಮ್ಮೆ, ಆಧ್ಯಾತ್ಮಿಕ ನೇತಾರ, ಸೂಫಿ ವರ್ಯರು ಆದ ಅಸಯ್ಯದ್ ಫಜಲ್ ಕೋಯಮ್ಮ ತಂಗಲ್ ನವ್ವರಲ್ಲಾಹು ಮರ್ಕದಹು ಮರಣ ಹೊಂದಿ ಇವತ್ತಿಗೆ 5 ದಿನಗಳಾಯಿತು. ಬದುಕಿದ್ದಾಗ ಲಕ್ಷಾಂತರ ಮರ್ದಿತರ ಕಣ್ಣೀರು ಹೊರಿಸಿದ ಮಹಾ ತೇಜಸ್ವಿನ ಮಕ್ಬರ ಸಂದರ್ಶಿಸಲು ಜನರು ಸಾಲು ಸಾಲಾಗಿ ಬರುತ್ತಿದ್ದಾರೆ. ಮಹಾತ್ಮರ ಬದುಕು ಎಂದರೆ ಹಾಗೆಯೇ ಅಲ್ವಾ? ಮರಣಾನಂತರ ಹೆಚ್ಚು ಶಕ್ತಿ ಪಡೆದುಕೊಳ್ಳುತ್ತಾರೆ. ಐಹಿಕ ಜೀವನದಲ್ಲಿ ಜಂಜಾಟಗಳಿಂದ ಅಲ್ಲಾಹನೊಂದಿಗೆ ಲೀನವಾಗಲು ಒಮ್ಮೊಮ್ಮೆ ಜನರು ತೊಡಕಾಗುತ್ತಾರೆ. ಆದರೆ ಮರಣಾನಂತರ ಹಾಗಿಲ್ಲವಲ್ಲ, ಆತ್ಮಗಳ ಲೋಕದಲ್ಲಿ ವಿರಾಜಿಸುತ್ತಿರುವರು. ಈಗ ಕೆಲವೊಬ್ಬರ ಮನಸ್ಸಿನಲ್ಲಿ ಇಬ್ಲೀಸನ ವಸ್ವಾಸಿನಿಂದ ಮೂಡುವ ಪ್ರಶ್ನೆ, ಕೂರತ್ ತಂಗಲ್ ಔಲಿಯಾವ? ಅವರಿಗೂ ದರ್ಗಾ ಕಟ್ಟಿದ್ದು ಸರಿಯಾ? ಕೇಳಿ, 24 ಗಂಟೆಗಳು ಯಾವುದೇ ಗುಡ್ಡಗಾಡು ಪ್ರದೇಶದಲ್ಲಿ ಕುಳಿತು ಅಲ್ಲಾಹನಿಗೆ ಇಬಾದತ್ತು ಮಾಡುತ್ತಿದ್ದವರು ಮಾತ್ರ ಔಲಿಯಾಗಳು ಅನ್ನುವುದು ನಮ್ಮ ಮನಸ್ಸಿನಲ್ಲಿ ಬೇರೂರಿದೆ. ಔಲಿಯಾಗಳನ್ನು ಎರಡು ವಿಧಗಳಾಗಿ ವಿಂಗಡಿಸಬಹುದು. ಒಂದು, ಐಹಿಕ ಜೀವನವನ್ನು ಸಂಪೂರ್ಣವಾಗಿ ತಿರಸ್ಕರಿಸಿ ಇಬಾದತ್ತುಗಳಲ್ಲಿ ಮುಳುಗಿ ಅಲ್ಲಾಹನೊಂದಿಗೆ ಲೀನವಾಗುವುದು. ಅಂಥವರು ಜನರ ನಡುವೆ ಇರಲು ಇಷ್ಟಪಡದೆ ಏಕಾಂತವನ್ನು ಬಯಸುತ್ತಾರೆ. ಈ ಮಸ್ತಾನ್ ಬಾಬಾಗಳನ್ನು ಈ ವಿಭಾಗಕ್ಕೆ ಸೇರಿಸಬಹುದು. ಆದರೆ ಇನ್ನೊಂದು ವಿಭಾಗವಿದೆ. ಅಲ್ಲಾಹನ ಇಬಾದತ್ತುಗಳಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳದೆ ತಮ್ಮ ಬದುಕಿನ ಒಂದು ಪಾಲನ್ನು ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸಲು ಮೀಸಲಿಡುತ್ತಾರೆ. ಅವರು ಸೂಫಿ ಪಂಡಿತರುಗಳು. ಬಹುಮಾನ್ಯ ಶಂಸುಲ್ ಉಲಮಾ, ಕನ್ಯತ್ ಉಸ್ತಾದ್, ತಾಜುಲ್ ಉಲಮಾ, ಮೊನ್ನೆ ಮೊನ್ನೆ ನಮ್ಮಿಂದ ಅಗಲಿದ ಕೂರತ್ ತಂಗಲ್ ಅವರೆಲ್ಲ ಈ ವಿಭಾಗಕ್ಕೆ ಸೇರಿದವರು. ಕರಾಮತ್ ಪ್ರಕಟಗೊಂಡರೆ ಮಾತ್ರ ಔಲಿಯಾಗಳು ಅಂತಾನೂ ಇಲ್ಲ. ಹೆಚ್ಚಿನ ಸಮಯಗಳಲ್ಲಿ ಕರಾಮತ್ ಪ್ರಕಟಗೊಳ್ಳುವುದು ಔಲಿಯಾಗಳು ಇಷ್ಟಪಡುವುದಿಲ್ಲ ಅನ್ನುವುದು ನಾವು ತಿಳಿದಿರಬೇಕಾದ ಸತ್ಯವಾಗಿದೆ. ನಮಗರಿವಿಲ್ಲದ ವಿಷಯಗಳ ಬಗ್ಗೆ, ಅದರಲ್ಲಿಯೂ ಅಲ್ಲಾಹನ ಔಲಿಯಾಗಳ ಬಗ್ಗೆ ಮಾತನಾಡುವಾಗ ಜಾಗೃತೆ ವಹಿಸಬೇಕು. ನೂತನವಾದಿಗಳ ಬಲೆಗೆ ಬಿದ್ದು ಈಮಾನ್ ಶಿಥಿಲಗೊಳಿಸಬಾರದು. ರಬ್ಬು ನಮ್ಮೆಲ್ಲರನ್ನು ಕಾಪಾಡಲಿ. ಆಮೀನ್.